ಕರ್ನಾಟಕದಲ್ಲಿ ರಾಜಕೀಯ ಪಕ್ಷಗಳು ಒಡೆದು ಹೋಳಾಗಿರುವ ಚರಿತ್ರೆಗಳನ್ನು ಹೊಂದಿದೆ. ಒಂದು ಕಾಲದಲ್ಲಿ ಕರ್ನಾಟಕದಲ್ಲಿ Congress ಪಕ್ಷ ಇಬ್ಬಾಗವಾಗಿತ್ತು. ಬಳಿಕ ಜನತಾ ರಂಗವು ಒಡೆದು ಹೋಳಾಗಿತ್ತು. ಈಗ BJP ಸರದಿ ಬಂದಂತಿದೆ. ವಿಜಯೇಂದ್ರ ಬಣ ಮತ್ತು ಯತ್ನಾಳ್ ಬಣದ ಸಂಘರ್ಷದಿಂದ ರಾಜ್ಯದಲ್ಲಿ BJP ಕೂಡ ಇಬ್ಬಾಗವಾದರೂ ಅಚ್ಚರಿಯಿಲ್ಲ. ವಕ್ಫ್ ವಿರೋಧಿ ಹೋರಾಟದ ವಿಷಯದಲ್ಲಿ ತೀವ್ರತೆ ಪಡೆದಿರುವ ರಾಜ್ಯ BJP ಯ ಆಂತರಿಕ ಸಂಘರ್ಷ ಈಗ ರಾಜ್ಯದಲ್ಲಿ ಆ ಪಕ್ಷವನ್ನೇ ಆಹುತಿ ತೆಗೆದುಕೊಳ್ಳುವ ಮಟ್ಟಕ್ಕೆ ಹೋದಂತಿದೆ. BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಣ ಮತ್ತು ಬಂಡಾಯ ಶಾಸಕ ಯತ್ನಾಳ್ ನೇತೃತ್ವದ ಬಣದವರ ಕಿತ್ತಾಟ ತಾರಕಕ್ಕೇರಿದ್ದು ಅದು ನಿಯಂತ್ರಣಕ್ಕೆ ಬರ್ತಾನೇ ಇಲ್ಲ. ಬಣ ಬಡಿದಾಟಕ್ಕೆ ಅಂಕುಶ ಹಾಕಲು ರಾಜ್ಯ ನಾಯಕರಿಂದ ಸಾಧ್ಯವಾಗಿಲ್ಲ. BJP ಹೈಕಮಾಂಡಿಗೂ ಅದನ್ನ ನಿಯಂತ್ರಣ ಮಾಡೋಕೆ ಆಗ್ತಾ ಇಲ್ಲ. ದೆಹಲಿಯ ವರಿಷ್ಠರು ಯತ್ನಾಳ್ರಿಗೆ ಕರೆ ಮಾಡಿ ದೆಹಲಿಗೆ ಕರೆದಿದ್ದಾರೆ. ಆದರೆ ನಾನೊಬ್ನೇ ದೆಹಲಿಗೆ ಬರಲ್ಲ ಅಂತ ಯತ್ನಾಳ್ ಹೈಕಮಾಂಡ್ಗೆ ಸೆಡ್ಡು ಹೊಡೆದಿದ್ದಾರೆ. ಇದರಿಂದ ಕರ್ನಾಟಕ ಬಿಜೆಪಿಯ ಸಂಘರ್ಷ ಕೈಮೀರಿ ಹೋದಂತಿದೆ. ಇದು ಅಂತಿಮವಾಗಿ ರಾಜ್ಯ ಬಿಜೆಪಿಯನ್ನ ಇಬ್ಬಾಗ ಮಾಡಲಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ನಿಜಕ್ಕೂ ಬಿಜೆಪಿ ಶಿಸ್ತಿನ ಪಕ್ಷವ? BJP ಸೈದ್ಧಾಂತಿಕ ರಾಜಕಾರಣ ಮಾಡೋದು ನಿಜವ? ಬಿಜೆಪಿಯಲ್ಲಿ ವ್ಯಕ್ತಿ ಮುಖ್ಯವಲ್ಲ ಎಂಬುದು ಕೇವಲ ಬೊಗಳೆಯೇ? ಬಿಜೆಪಿಯವರು ಕೇವಲ ದೇಶದ ಬಗ್ಗೆ ಚಿಂತಿಸಿ ಸ್ವಹಿತಾಸಕ್ತಿಗಳನ್ನ ದೂರ ತಳ್ಳಿದವರಾಗಿದ್ದರೆ ಕರ್ನಾಟಕದಲ್ಲಿ ಈ ರೀತಿ ಯಾಕೆ ಬಣಬಡಿದಾಟ ನಡೀತಾ ಇದೆ? BJP ನಾಯಕರಿಗೆ ದೇಶ ಮೊದಲ, ಪಕ್ಷ ಮೊದಲ, ವ್ಯಕ್ತಿ ಮೊದಲ ಅಥವಾ ಅಧಿಕಾರ ಮೊದಲ? ಬಿಜೆಪಿಯಲ್ಲಿ ಬಲಿಷ್ಠ ಹೈಕಮಾಂಡ್ ಇರೋದು ಸತ್ಯವೇ ಆಗಿದ್ರೆ ಅವರಿಗೆ ಒಬ್ಬ ಯತ್ನಾಳರ ಬಾಯಿ ಮುಚ್ಚಿಸಲು ಯಾಕೆ ಸಾಧ್ಯ ಆಗಿಲ್ಲ? ಕರ್ನಾಟಕದ BJP ಒಳಜಗಳದಲ್ಲಿ ಮುಳುಗಿದ್ರೂ ಮೋದಿ, ಅಮಿತ್ ಶಾ ಅಂತವರಿಗೆ ಆ ಸಮಸ್ಯೆಯನ್ನ ಪರಿಹರಿಸಲು ವಿಫಲವಾಗಿರುವುದು ಯಾಕೆ? ಮೋದಿ, ಅಮಿತ್ ಶಾ, ನಡ್ಡಾಗಿಂತಲೂ ಯತ್ನಾಳ್ ಬಲಿಷ್ಠರಾಗಿದ್ದಾರಾ? ಇದು ಈ ಹೊತ್ತಿನಲ್ಲಿ ನಮ್ಮಲ್ಲಿ ಮೂಡಿರುವ ಪ್ರಶ್ನೆಗಳು. ಈ ಪ್ರಶ್ನೆಗಳಿಗೆ ಉತ್ತರಿಸಲು ಬಿಜೆಪಿಯವರಿಗೆ ಪುರುಸೋತಿಲ್ಲ. ಯಾಕೆಂದ್ರೆ ಅವರು ದಿನದ ಇಪ್ಪತ್ತ ನಾಲ್ಕು ಗಂಟೆನೂ ಬಣ ಬಡಿದಾಟದಲ್ಲೇ ಬ್ಯುಸಿ ಇದ್ದಾರೆ. ಒಂದು ಪಕ್ಷ ಶಿಸ್ತಿನ ಪಕ್ಷ ಎಂದು ಕರೆಯಬೇಕಾದರೆ ಆ ಪಕ್ಷದಲ್ಲಿ ಶಿಸ್ತಿರಬೇಕು, ನಾಯಕತ್ವದ ಅನುಸರಣೆ ಇರಬೇಕು, ಆಂತರಿಕ ವಿಚಾರಗಳು ಬಹಿರಂಗವಾಗಿ ಚರ್ಚೆಯಾಗಬಾರದು. ಆದರೆ ಕರ್ನಾಟಕ ಬಿಜೆಪಿಯಲ್ಲಿ ಅದ್ಯಾವುದು ಕಂಡು ಬರ್ತಾ ಇಲ್ಲ. ಎಲ್ಲವೂ ಬೀದಿಗೆ ಬಂದಿದೆ. ಅಲ್ಲಿ ಸಂತೆಗಿಂತಲೂ ಹೆಚ್ಚು ಗದ್ದಲ, ಗಲಾಟೆ ಇದೆ. ತುಂಬಾ ಮಂದಿ ನಾಯಕರು ಸ್ಥಿಮಿತ ಕಳೆದುಕೊಂಡವರಂತೆ ಮಾತಾಡ್ತಾ ಇದ್ದಾರೆ. ಅಲ್ಲಿ ಯಾರಿಗೆ ಯಾರು ನಾಯಕ ಅನ್ನೋದೇ ಗೊತ್ತಾಗ್ತಿಲ್ಲ.
ಪಾಪ BJP ರಾಜ್ಯಾಧ್ಯಕ್ಷರಿಗೆ ಮೂರು ಕಾಸಿನ ಬೆಲೆಯೂ ಇಲ್ಲದಂತಾಗಿದೆ. ಒಬ್ಬ ಶಾಸಕ ಕೆಲವು ನಾಯಕರ ದಂಡು ಕಟ್ಟಿಕೊಂಡು ಬೀದಿ ರಂಪಾಟ ಮಾಡ್ತಾ ಇದ್ರು ಅದನ್ನ ಕೇಳುವವರು ತಡೆಯುವವರು ಆ ಪಕ್ಷದಲ್ಲಿ ಯಾರೂ ಇಲ್ಲದಂತಾಗಿದೆ. BJP ಯಲ್ಲಿ ಈಗ ಅರಾಜಕತೆ ಎದ್ದಿದೆ. ರಾಜ್ಯ ಘಟಕ ಲೆಕ್ಕಕ್ಕೆ ಇಲ್ಲದಂತಾಗಿದೆ. BJP ಶಾಸಕ ಬಸನಗೌಡ ಯತ್ನಾಳ್ ರಾಜ್ಯ BJP ಯ ವರಿಷ್ಠ ನಾಯಕ ಯಡಿಯೂರಪ್ಪನವರಿಗೆ ಕೇರ್ ಮಾಡಲ್ಲ. ಅವರ ಮಗ ರಾಜ್ಯಾಧ್ಯಕ್ಷ ವಿಜಯೇಂದ್ರರನ್ನ ಲೆಕ್ಕಕ್ಕೆ ತಗೊಂಡಿಲ್ಲ. ವಿಪಕ್ಷ ನಾಯಕ ಅಶೋಕ್ಗೆ ವಿಧಾನಸಭೆಯಲ್ಲೇ ಗುಮ್ತಾರೆ. ಡಿ ವಿ ಸದಾನಂದ ಗೌಡ್ರು ಬುದ್ಧಿವಾದ ಹೇಳೋಕೆ ಬಂದ್ರೆ ನಿಮ್ಮ ಬಂಡವಾಳ ಬಿಚ್ಚಿಡ್ತೀನಿ ಅಂತ ಹೆದರಿಸ್ತಾರೆ. ರಾಜ್ಯ BJP ಯ ಯಾವೊಬ್ಬ ನಾಯಕರನ್ನ ಅವರು ಕೇರ್ ಮಾಡಲ್ಲ. ಈಗ ನೋಡಿದ್ರೆ ಹೈಕಮಾಂಡ್ ನಾಯಕರನ್ನು ಯತ್ನಾಳ್ don't care ಮಾಡಿದ್ದಾರೆ. ಮಾತಾಡೋಕೆ ದೆಹಲಿಗೆ ಬನ್ನಿ ಅಂತ ವರಿಷ್ಠ ನಾಯಕರು ಫೋನ್ ಮಾಡಿ ಕರೆದ್ರೆ ನಾನು ಬರಲ್ಲ ಅಂತ ಸೆಡ್ಡು ಹೊಡೆದಿದ್ದಾರೆ. ಇಂತಹ BJP ಯನ್ನ ಅದೇಗೆ ಶಿಸ್ತಿನ ಪಕ್ಷ ಅಂತ ಕರೆಯೋದು ಹೇಳಿ? ಇಂತಹ ಅಶಿಸ್ತಿನ ಅರಾಜಕತೆಯ BJP ಎಂಬ ರಾಜಕೀಯ ಪಕ್ಷಕ್ಕೆ ಅದ್ಯಾಕೆ ಶಿಸ್ತಿನ ಪಕ್ಷ ಎಂಬ ಟ್ಯಾಗ್ ಲೈನ್ ಸಿಕ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಕರ್ನಾಟಕ BJP ಯ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಮನೆಯೊಂದು ಮೂರು ಬಾಗಿಲು ಎಂಬಂತಿದೆ. ಒಂದು ಬಾಗಿಲಿನಲ್ಲಿ ವಿಜೇಂದ್ರ ನಿಂತು ನಾನೇ ನಾಯಕ ಅಂತಿದ್ರೆ, ಮತ್ತೊಂದು ಬಾಗಿಲಿನಲ್ಲಿ ಯತ್ನಾಳ್ ಟೀಮಿನವರು ನಾವೇ ನಿಜವಾದ ನಾಯಕರು ಅಂತಿದ್ದಾರೆ. ಮತ್ತೊಂದು ಬಾಗಿಲಿನಲ್ಲಿ ಎರಡೂ ಬಣಕ್ಕೆ ಸಲ್ಲದವರು ನಿಂತುಕೊಂಡು ಅಸಹಾಯಕತೆ ತೋರಿಸ್ತಾ ಇದ್ದಾರೆ. ಸದ್ಯಕ್ಕೆ ಕರ್ನಾಟಕ BJP ಯೊಳಗೆ ಸಂಘರ್ಷ ತಾರಕಕ್ಕೇರಿದೆ. ಬಣ ಬಡಿದಾಟ ಎಲ್ಲ ಎಲ್ಲೆಗಳನ್ನ ಮೀರಿ ಹೋಗಿದೆ. ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ ಅಂದ್ರೆ ಮುಂದಕ್ಕೆ ವಿಜಯೇಂದ್ರ ಬಣ ಮತ್ತು ಯತ್ನಾಳ್ ಬಣ ಕಾಲರ್ ಪಟ್ಟಿ ಹಿಡ್ಕೊಂಡು ಹೊಡೆದಾಟ ಮಾಡೋದು ಮಾತ್ರ ಬಾಕಿ ಇದೆ. ಅಲ್ಲಿಯ ತನಕ BJP ಯ ಒಳ ಸಂಘರ್ಷ ತಲುಪಿದೆ. ಇಷ್ಟಾದ್ರೂ ರಾಜ್ಯ BJP ಯ ಈ ಒಳಜಗಳವನ್ನ ತಡೆಯಲು ಘಟಾನುಘಟಿ ನಾಯಕರೆಲ್ಲ ವಿಫಲರಾಗಿದ್ದಾರೆ. ವರಿಷ್ಠ ನಾಯಕರು ಯತ್ನಾಳ್ರನ್ನ ದೆಹಲಿಗೆ ಕರೆದ್ರೆ ನಾನು ಬರಲ್ಲ ಅಂತ ಸೆಡ್ಡು ಹೊಡೆದಿದ್ದಾರೆ. ಕರೆಯೋದಿದ್ರೆ ನಮ್ಮ ಬಣದ ಎಲ್ಲರನ್ನೂ ಕರೆಯಿರಿ, ನಾನೊಬ್ಬನೇ ಬರಲ್ಲ ಅಂದಿದ್ದಾರೆ. ನನ್ನ ವಿರುದ್ಧ ಕ್ರಮ ತೆಗೆದುಕೊಳ್ಳುವುದಾದರೆ ತಗೊಳ್ಳಿ, ನಾನು ಮಣಿಯಲ್ಲ ಅಂತ ಯತ್ನಾಳ್ ಹೇಳಿದ್ದಾರೆ. ಇಷ್ಟಾದರೂ ಹೈಕಮಾಂಡ್ ಯತ್ನಾಳ್ ವಿರುದ್ಧವಾಗ್ಲಿ ಇನ್ನೊಂದು ಬಣದ ವಿರುದ್ಧವಾಗ್ಲಿ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಕ್ರಮ ತೆಗೆದುಕೊಳ್ಳೋದು ಬಿಡಿ, ಬಾಯಿ ಮುಚ್ಚಿ ಸುಮ್ಮನಿರಿ ಅಂತಾನೂ ಹೇಳಿಲ್ಲ. BJP ಹೈಕಮಾಂಡ್ ಹೀಗೆ ಕೈಚೆಲ್ಲಿ ಕೂತಿರೋದು ಯಾಕೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ವಿಜಯೇಂದ್ರ ಬಣದವರು ಹೇಳುವ ಪ್ರಕಾರ ಯತ್ನಾಳ್ ಬಂಡಾಯದ ಹಿಂದೆ ಹೈಕಮಾಂಡಿನ ಕೆಲ ನಾಯಕರ ಚಿತಾವಣೆ ಇದೆಯಂತೆ. ಇಷ್ಟೆಲ್ಲ ನಡೀತಾ ಇದ್ರೂ ಹೈಕಮಾಂಡ್ ಕಣ್ಮುಚ್ಚಿದೆ ಎಂದಾದ್ರೆ ಮಗುವನ್ನ ಚಿವುಟೋದು ಅವರೇ, ತೊಟ್ಟಿಲು ತೂಗುವುದು ಅವರೇ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ವರಿಷ್ಠರ ಈ ನಡೆಗೆ ಬೇಸತ್ತಿರುವ ವಿಜಯೇಂದ್ರ ಬಣದವರು ದಾವಣಗೆರೆಯಲ್ಲಿ ದೊಡ್ಡ ಸಮಾವೇಶಕ್ಕೆ ಕೈ ಹಾಕಿದ್ದಾರೆ. ತಮ್ಮ ಶಕ್ತಿ ಪ್ರದರ್ಶನಕ್ಕೆ ವಿಜಯೇಂದ್ರ ಬಣ ಮುಂದಾಗಿದೆ. ಇನ್ನೊಂದೆಡೆ ಯತ್ನಾಳ್ ಬಣದ ಪ್ರತ್ಯೇಕ ವಕ್ಫ್ ವಿರೋಧಿ ಹೋರಾಟವೂ ಮುಂದುವರೆದಿದೆ. ಅವರು ಕೂಡ ತಮ್ಮ ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎರಡೂ ಬಣಗಳ ಪ್ರತ್ಯೇಕ ಕಾರ್ಯಾಚರಣೆಗೆ ಬ್ರೇಕ್ ಬೀಳದಿದ್ರೆ ಕರ್ನಾಟಕ BJP ಒಡೆದು ಇಬ್ಬಾಗವಾಗುವುದು ಗ್ಯಾರಂಟಿ ಎನ್ನಲಾಗ್ತಾ ಇದೆ.
ಬಿಜೆಪಿಯೊಳಗಿನ ಈ ಅರಾಜಕತೆ ನೋಡಿ ಒಂದಷ್ಟು BJP ನಾಯಕರು Congress ಕಡೆಗೆ ಹೋಗುವ ಯೋಚನೆಯೂ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಹೀಗಾಗಿ ಕರ್ನಾಟಕದ ಮುಂದಿನ ರಾಜಕೀಯ ನಡೆಗಳ ಬಗ್ಗೆ ಕುತೂಹಲ ಹೆಚ್ಚಾಗಿದೆ.